Hey guys, welcome back to my channel. ಇವತ್ತು ನಾನು ಬಂದಿರೋದು ಮೀಶೋದಿಂದ ತುಂಬ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡಬಹುದಾದ ಬ್ಯಾಗ್ ಹಾಲ್ನೊಂದಿಗೆ ಬಂದಿದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಈ ಮೂರು ಬ್ಯಾಗ್ ಕೂಡ ತುಂಬ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ, ತುಂಬ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಸಿಗ್ತಾ ಇದೆ. ಸೊ ಇವತ್ತಿನ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ. ಸೊ ನಿಮಗೆ ಇದರಲ್ಲಿರುವ ಬ್ಯಾಗಿನ ಕ್ವಾಲಿಟಿ ಎಲ್ಲ ನೋಡ್ಬೋದು. ಸೊ ನಿಮಗೆ ಇದರಲ್ಲಿ ಯಾವುದು ಬೇಕಾದರೂ ಚೂಸ್ ಕೂಡ ಮಾಡ್ಬೋದು. ಸೊ ಫಸ್ಟಿಗೆ ನಮಗೆ ಇಲ್ಲಿ ಈ ಬ್ಯಾಗನ್ನು ಓಪನ್ ಮಾಡೋಣ. ಇದು ಬಂದ್ಬಿಟ್ಟು ವೈಟ್ ಕಲರ್ನ ಬ್ಯಾಗ್ ಇದು. ಸೊ ಇದು ಬಂದ್ಬಿಟ್ಟು ಟೋಟ್ ಬ್ಯಾಗ್ ಇದು, ತುಂಬ ಚೆನ್ನಾಗಿದೆ ನೋಡ್ಬೋದು. ಸೊ ಪಿಕ್ಚರ್ನಲ್ಲಿ ಬಂದ್ಬಿಟ್ಟು ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು. ಸೊ ಅದರಿಂದ ನಾನು ಈ ಬ್ಯಾಗನ್ನು ಚೂಸ್ ಮಾಡಿದ್ದೆ. ಆರ್ಡರ್ ಮಾಡಿ ನೋಡೋಣ ಹೇಗೆ ಬರುತ್ತೆ ಅಂತ. ಸೊ ನೋಡ್ಬೋದು, ಈ ಬ್ಯಾಗಿನ ಕ್ವಾಲಿಟಿ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇದು ಪಿಕ್ಚರ್ನಲ್ಲಿ ಹೇಗೆ ಇತ್ತು ಅದೇ ಥರ ಬಂದಿದೆ. ಸೊ ನೋಡ್ಬೋದು, ಇದರ ಕಲರೆಲ್ಲ ತುಂಬ ಚೆನ್ನಾಗಿದೆ ಮತ್ತು ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿದೆ. ಇದರ ಕ್ವಾಲಿಟಿ ಎಲ್ಲ ನೋಡ್ಬೋದು, ಕಲರ್ ವೈಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ಬ್ಯಾಗಿನ ಡಿಸೈನ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇದರ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ನೋಡ್ಬೋದು, ಈ ಸ್ಟ್ರ್ಯಾಪ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲೇ ಬಂದಿದೆ. ಸೊ ಇದರ ಜಿಪ್ ಓಪನ್ ಮಾಡಿ ನೋಡೋಣ. ಸೊ ಎಷ್ಟು ಸ್ಪೇಸ್ ಇದೆ ಅಂತೆಲ್ಲ ನೋಡೋಣ. ಸೊ ಇದರಲ್ಲಿ ನೋಡ್ಬೋದು ಸ್ಟ್ರ್ಯಾಪ್ ನೀಡಿದ್ದಾರೆ. ಸೊ ಇದು ಹಾಕೋದ್ರಿಂದ ನಮಗೆ ಇದನ್ನು ಅಡ್ಜಸ್ಟೇಬಲ್ ಆಗಿ ಹಾಕ್ಬೋದು, ಹ್ಯಾಂಡ್ ಬ್ಯಾಗ್ ಆಗಿ ಹಾಕ್ಬೋದು ಅಥವಾ ಕೈಯಲ್ಲಿ ಕೂಡ ಹಿಡಿಯುವ ಹಾಗೆ ಹಿಡಿಬೋದು. ನೋಡ್ಬೋದು ಇಲ್ಲಿ ಇದರಲ್ಲಿ ಸ್ಟ್ರ್ಯಾಪ್ ಇದೆ ಮತ್ತು ಒಳಗೆ ಕೂಡ ತುಂಬ ಸ್ಪೇಸ್ ಇದೆ ಮತ್ತು ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದರ ರೇಟ್ ಕೂಡ ತುಂಬ ಕಡಿಮೆ ಇದೆ. ಇದರ ರೇಟ್ ಬಂದುಬಿಟ್ಟು ಬರೀ ₹241ಗೆ ಸಿಗ್ತಾ ಇದೆ. ನೋಡ್ಬೋದು, ಪಿಕ್ಚರ್ನಲ್ಲಿ ತೋರಿಸ್ತಾ ಹಾಗೆ ಇದೆ. ಈ ಬ್ಯಾಗ್ ಕೂಡ ತುಂಬ ಚೆನ್ನಾಗಿದೆ. ಸೊ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ಸೊ ಇದರಲ್ಲಿ ತುಂಬ ಕಲರ್ಸ್ ಇದೆ, ಆ ಕಲರ್ಸ್ ಕೂಡ ನಾನಿಲ್ಲಿ ಪಿಕ್ಚರ್ ಹಾಕ್ತೇನೆ. ನೋಡ್ಬೋದು ಗೈಸ್, ಇದರಲ್ಲಿ ಬ್ಲ್ಯಾಕ್, ಬ್ರೌನ್ ಹಾಗೂ ಕ್ರೀಮ್ ಕಲರ್ನ ಬ್ಯಾಗ್ ಕೂಡ ಇದೆ. ಅದರಿಂದ ನಿಮಗೆ ಇದರಲ್ಲಿ ಯಾವ ಕಲರ್ ಬೇಕಾದರೂ ಚೂಸ್ ಮಾಡಿ ತೆಗಿಬೋದು. ಸೊ ಇದರಲ್ಲಿ ತುಂಬ ಸ್ಪೇಸ್ ಆಗಿ ಹಾಗೂ ಅತಿ ಕಡಿಮೆ ರೇಟ್ನಲ್ಲಿ ನಿಮಗೆ ಮೀಶೋದಲ್ಲಿ ಸಿಗ್ತಾ ಇದೆ. ಸೊ ನಿಮಗೆ ಇದನ್ನು ಪರ್ಚೇಸ್ ಮಾಡಲು ಇಷ್ಟವಿದ್ದರೆ ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಅಲ್ಲಿಂದ ನಿಮಗೆ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಬ್ಯಾಗನ್ನು ನಮಗೆ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನೆಕ್ಸ್ಟ್ ಬ್ಯಾಗ್ ಬಂದುಬಿಟ್ಟು ನಾನು ಇಲ್ಲಿ ಬ್ಲ್ಯಾಕ್ ಕಲರ್ನ ಬ್ಯಾಗನ್ನು ಆರ್ಡರ್ ಮಾಡಿದ್ದೇನೆ. ಸೊ ನೋಡ್ಬೋದು, ಒಳ್ಳೆಯ ಪ್ಯಾಕೇಜ್ನಲ್ಲಿ ಬಂದಿದೆ ಹಾಗೂ ತುಂಬ ಸ್ಪೇಸ್ ಇರುವ ಹಾಗೂ ತುಂಬ ದೊಡ್ಡದಾಗಿರುವ ಒಂದು ಬ್ಯಾಗ್ ಆಗಿದೆ ಇದು. ಇದು ಟೋಟ್ ಬ್ಯಾಗ್ ಆಗಿದೆ. ಸೊ ಕಾಲೇಜಿಗೆಲ್ಲ ಯೂಸ್ ಮಾಡ್ಬೋದು. ಸೊ ಇದರ ಕ್ವಾಲಿಟಿ ಎಲ್ಲ ಚೆಕ್ ಮಾಡೋಣ. ಸೊ ಇದನ್ನು ಫಸ್ಟಿಗೆ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ನೋಡ್ಬೋದು, ಇಲ್ಲಿ ಇದು ಬ್ಲ್ಯಾಕ್ ಕಲರಿನ ಒಂದು ಟೋಟ್ ಬ್ಯಾಗ್ ಆಗಿದೆ. ಸೊ ನೋಡ್ಬೋದು, ತುಂಬ ಚೆನ್ನಾಗಿ ಪಿಕ್ಚರ್ನಲ್ಲಿತ್ತು. ಸೊ ಅದರಿಂದ ನಾನು ಆರ್ಡರ್ ಮಾಡಿ ನೋಡಿದ್ದೇನೆ ಹೇಗೆ ಬರುತ್ತೆ ಅಂತ. ಸೊ ಪಿಕ್ಚರ್ನಲ್ಲಿ ಹೇಗೆ ಇದೆ ಅದೇ ಥರ ಬಂದಿದೆ, ನೋಡ್ಬೋದು. ಸೊ ಗೈಸ್, ಇದರೊಳಗೆ ಈಗ ಏನು ಐಟಮ್ಸ್ ಇಲ್ಲಲ್ಲ. ಸೊ ಈಗ ಇದು ಹೇಗೆ ಕಾಣಿಸ್ತಾ ಇದೆ. ಬಟ್ ಇದರೊಳಗೆ ನಮಗೆ ಎಷ್ಟು ಬೇಕಾದರೂ ಐಟಮ್ಸನ್ನು ಫಿಲ್ ಮಾಡ್ಬೋದು, ಅಷ್ಟು ಸ್ಪೇಸ್ ಇದೆ ನೋಡ್ಬೋದು. ಇದರಲ್ಲಿ ಸ್ಪೇಸ್ ಕೂಡ ತುಂಬ ಇದೆ. ನಮಗೆ ಇದನ್ನು ಕಾಲೇಜ್ಗೆಲ್ಲ ಯೂಸ್ ಮಾಡ್ಬೋದು. ಮತ್ತು ನಮಗೆ ತುಂಬ ಐಟಮ್ಸ್ ಎಲ್ಲ ಹಾಕಿ ಎಲ್ಲಿಯಾದರೂ ಹೋಗಬೇಕು ಅಂತಿದ್ರೆ ಈ ಬ್ಯಾಗ್ ತುಂಬ ಯೂಸ್ ಆಗುತ್ತೆ. ನೋಡ್ಬೋದು, ಒಳ್ಳೆ ಸ್ಪೇಸ್ ಇದೆ ಇದರಲ್ಲಿ. ನೋಡ್ಬೋದು, ತುಂಬ ಸ್ಪೇಸ್ ಇರುವ ಒಂದು ಬ್ಯಾಗ್ ಆಗಿದೆ ಇದು. ಸೊ ಇದರಲ್ಲಿ ಈಗ ಏನೂ ಇಲ್ಲಲ್ಲ, ಸೊ ಈಗ ಇದು ಹೀಗೆ ಕಾಣಿಸ್ತಾ ಇದೆ. ಬಟ್ ಇದು ತುಂಬ ಚೆನ್ನಾಗಿದೆ. ಸೊ ಗೈಸ್, ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ಇದರ ರೇಟ್ ಬಂದುಬಿಟ್ಟು ಬರೀ ₹365ಗೆ ಸಿಗ್ತಾ ಇದೆ. ಸೊ ನೋಡ್ಬೋದು, ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಈ ಬ್ಯಾಗ್ ತುಂಬ ಚೆನ್ನಾಗಿದೆ. ಸೊ ನೋಡ್ಬೋದು, ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದರ ಸ್ಟ್ರ್ಯಾಪ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ. ಸೊ ಗೈಸ್, ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಈಸಿಯಾಗಿ ಇದರ ಡೀಟೇಲ್ಸ್ ನೋಡ್ಬೋದು ಹಾಗೂ ಪರ್ಚೇಸ್ ಮಾಡಲು ಇಷ್ಟವಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ಹಾಗಾದರೆ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ಇದು ಕೂಡ ಒಂದು ಹ್ಯಾಂಡ್ ಬ್ಯಾಗನ್ನು ಪರ್ಚೇಸ್ ಮಾಡಿರೋದು. ಸೊ ಇದನ್ನು ಕೂಡ ನಮಗೆ ಓಪನ್ ಮಾಡಿ ನೋಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಎಲ್ಲ ಬ್ಯಾಗು ಕೂಡ ತುಂಬ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಕ್ವಾಲಿಟಿ ಕೂಡ ನೋಡಿರ್ಬೋದು. ಈಗ ಎರಡು ಬ್ಯಾಗು ಕೂಡ ತುಂಬ ಚೆನ್ನಾಗಿತ್ತು. ಕ್ವಾಲಿಟಿ ವೈಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಕಲರ್ ವೈಸ್ ಕೂಡ ತುಂಬ ಚೆನ್ನಾಗಿತ್ತು. ಕಲರ್ಸ್ ಕೂಡ ಇದೆ ಅದರಲ್ಲಿ ತುಂಬ. ಸೊ ನಿಮಗೆ ಯಾವ ಕಲರ್ ಬೇಕಾದರೂ ಚೂಸ್ ಮಾಡ್ಬೋದು. ಈಗ ಈ ಬ್ಯಾಗನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ಗೈಸ್, ಈಗ ನಾನು ತೋರಿಸ್ತಿರುವ ಈ ಬ್ಯಾಗ್ ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಸೊ ಇದು ನೋಡ್ಬೋದು. ಸೊ ಇದು ಕ್ರೀಮ್ ಕಲರ್ನಲ್ಲಿ ಬಂದಿದೆ. ಸೊ ಇದರಲ್ಲಿ ಬ್ಲ್ಯಾಕ್ ಮತ್ತು ಬ್ಲೂ ಕಲರ್ನ ಬ್ಯಾಗ್ ಕೂಡ ಇದೆ. ಸೊ ನಿಮಗೆ ಯಾವ ಕಲರ್ ಬೇಕಾದರೂ ಚೂಸ್ ಮಾಡ್ಬೋದು. ಬಟ್ ಈ ಕಲರ್ ತುಂಬ ಚೆನ್ನಾಗಿತ್ತು. ಸೊ ಆದ್ದರಿಂದ ನಾನು ಕ್ರೀಮ್ ಕಲರ್ನ ಬ್ಯಾಗನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಇದನ್ನೀಗ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಸ್ಪೇಸ್ ಎಲ್ಲ ಇದೆಯಾ ಅಥವಾ ಕ್ವಾಲಿಟಿ ವೈಸ್ ಹೇಗಿದೆ ಅಂತ ನಮಗೆ ಚೆಕ್ ಮಾಡೋಣ. ಸೊ ಗೈಸ್, ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ ಹಾಗೂ ಬೆಲ್ಲೈಕನನ್ನು ಆನ್ ಮಾಡಿ ಇಡಿ. ಸೊ ನೋಟಿಫಿಕೇಷನ್ ಬಂದಾಗ ನಿಮಗೆ ಈಸಿಯಾಗಿ ನೋಡ್ಬೋದು. ನಾನು ನನ್ನ ಈ ಚಾನಲಿನಲ್ಲಿ ಮೀಶೋದಿಂದ ಪರ್ಚೇಸ್ ಮಾಡಿರುವ ತುಂಬ ಪ್ರಾಡಕ್ಟನ್ನು ವೀಡಿಯೋ ಹಾಕಿದ್ದೇನೆ. ತುಂಬ ಕಡಿಮೆ ಬೆಲೆಯದು ನಾನು ಹಾಕಿರೋದು, 500 ಒಳಗಿನ ಪ್ರಾಡಕ್ಟನ್ನು ಫುಲ್ ಪರ್ಚೇಸ್ ಮಾಡಿರೋದು. ಸೊ ನಿಮಗೆ ಚೆಕ್ ಮಾಡ್ಬೋದು. ಯಾವುದಾದ್ರೂ ಪ್ರಾಡಕ್ಟ್ ನೋಡಬೇಕು ಅಂತ ಇಷ್ಟವಿದ್ದರೆ ನನ್ನ ಈ ಚಾನಲಿನಲ್ಲಿ ಇದೆ. ಕಿಚನ್ ಪ್ರಾಡಕ್ಟ್ ಆದರೂ ಇದೆ, ಸ್ಲಿಪ್ಪರ್ಸ್ ಇದೆ ಹಾಗೂ ಕುರ್ತಿ ಹೋಲ್ ಕೂಡ ಮಾಡಿದ್ದೇನೆ. ಸೊ ನಿಮಗೆ ಕಡಿಮೆ ರೇಟ್ನ ಯಾವುದಾದ್ರೂ ಪ್ರಾಡಕ್ಟ್ ಬೇಕಾಗಿದ್ದರೆ ಮೀಶೋದಲ್ಲೂ ಸೊ ನಾನು ವೀಡಿಯೋ ಮಾಡಿದ್ದೇನೆ. ಸೊ ನಿಮಗೆ ಅಲ್ಲಿಂದ ಚೆಕ್ ಮಾಡ್ಬೋದು. ಸೊ ಈ ಬ್ಯಾಗ್ನ ಕ್ವಾಲಿಟಿ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇದರ ಕ್ವಾಲಿಟಿ ಚೆನ್ನಾಗಿದೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ. ಇದರ ಸ್ಟ್ರ್ಯಾಪೆಲ್ಲ ನೋಡ್ಬೋದು, ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇದನ್ನು ಓಪನ್ ಮಾಡಿ ನೋಡೋಣ. ತುಂಬ ಸ್ಪೇಸ್ ಇದೆ, ನೋಡ್ಬೋದು, ಒಳ್ಳೆಯ ಸ್ಪೇಸ್ ಇದೆ ಇದರಲ್ಲಿ. ನೋಡ್ಬೋದು ಗೈಸ್, ಇದರಲ್ಲಿ ಒಳ್ಳೆಯ ಸ್ಪೇಸ್ ಇದೆ ಹಾಗೂ ಕಲರ್ ಕೂಡ ಚೆನ್ನಾಗಿದೆ. ಇದರಲ್ಲಿ ಬೇರೆ ಕಲರ್ಸ್ ಕೂಡ ಇದೆ, ಬ್ಲೂ ಮತ್ತು ಬ್ಲ್ಯಾಕ್ ಕೂಡ ಇದೆ. ಸೊ ನಿಮಗೆ ಇದರಲ್ಲಿ ಬೇರೆ ಯಾವ ಕಲರ್ ಬೇಕಾದರೂ ಚೂಸ್ ಮಾಡ್ಬೋದು. ಸೊ ನೋಡ್ಬೋದು ಗೈಸ್, ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ಇದರ ರೇಟ್ ಬಂದುಬಿಟ್ಟು ಬರೀ 194 ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ 224 ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು, ಅತಿ ಕಡಿಮೆ ರೇಟ್ನಲ್ಲಿ ಎಷ್ಟು ಒಳ್ಳೆಯ ಕ್ವಾಲಿಟಿಯ ಬ್ಯಾಗ್ ಸಿಕ್ಕಿದೆ ಅಂತ ನೋಡ್ಬೋದು. ಸೊ ಇದು ತುಂಬ ಯೂಸ್ಫುಲ್ ಆಗುತ್ತೆ. ನೋಡ್ಬೋದು, ಒಳ್ಳೆಯ ಸ್ಪೇಸ್ ಕೂಡ ಇದೆ. ಸೊ ಇದರ ಕ್ವಾಲಿಟಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಸೊ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಯಾವುದಾದ್ರೂ ಪ್ರಾಡಕ್ಟ್ ಇಷ್ಟವಿದ್ದರೆ ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ಈ ವಿಡಿಯೋ ಮತ್ತು ಇವತ್ತಿನ ಈ ಪ್ರಾಡಕ್ಟ್ ನಿಮಗೆ ಇಷ್ಟವಾಗಿದ್ದರೆ, ಸೊ ಇವತ್ತಿನ ಬ್ಯಾಗ್ ಹಾಲ್ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. Thank you for watching the video.